Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಗಣೇಶನ ಒಂದು ವಿಗ್ರಹ ಯಾವ ರೀತಿ ತೆಗೆದುಕೋಬೇಕು, ಹಾಗೆಯೇ ನೀವೇನಾದರೂ ಒಂದು ಶುಭ ಸಮಾರಂಭಗಳಿಗೆ ಹೋದಾಗ ಯಾವ ರೀತಿ ನೀವು ಗಿಫ್ಟನ್ನು ಕೊಡ್ಬೋದು, ಹಾಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ.
ಏನಪ್ಪ ಅಂತಂದ್ರೆ, ಪ್ರತಿಯೊಬ್ಬರೂ ಕೂಡ ತಮ್ಮ ಮನೆಗಳಲ್ಲಿ ವಿಘ್ನಹರ್ತ ಗಣೇಶನ ವಿಗ್ರಹವನ್ನು ಇಟ್ಕೊಂಡಿರ್ತಾರೆ. ಅಂದ್ರೆ ಮನೆಯಲ್ಲಿ ಯಾವಾಗ್ಲೂ ಕೂಡ ಒಂದು ಸುಖ, ಸಂತೋಷ, ಸಮೃದ್ಧಿ ತುಂಬಿರ್ಲಿ, ಆಮೇಲೆ ಯಾವುದೇ ರೀತಿಯ ಒಂದು ಅಡೆತಡೆಗಳು ಬರಬಾರ್ದು ಅಂತೇಳಿ ಪ್ರತಿಯೊಬ್ಬರು ಕೂಡ ಗಣೇಶನ ವಿಗ್ರಹವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಅದೇ ರೀತಿನ ಅದು ನಿಜನೂ ಕೂಡ ಹೌದು. ಹಾಗೇನೆ ಈ ಗಣೇಶನ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತಾರೆ ಮನೇಲಿ. ಅಂದ್ರೆ ಏನಪ್ಪಾ ಅಂತಂದ್ರೆ, ಕೆಲವೊಬ್ಬರಿಗೆ ಒಂದು ಸ್ನಾನಗೃಹದ ಗೋಡೆ ಇರುತ್ತೆ, ಅಲ್ಲಿ ಗೋಡೆ ಮೇಲೆ ಹಾಕಿರ್ತಾರೆ. ಅಥವಾ ಒಂದು ಅವರು ಮಲಗುವ ಕೋಣೆಯಲ್ಲೂ ಕೂಡ ಗಣೇಶ ಒಳ್ಳೇದಲ್ವಾ ಅಂತ ಇಟ್ಕೊಂಡಿರ್ತಾರೆ. ಆ ತಪ್ಪುಗಳನ್ನ ನಾವು ಮಾಡೋದಕ್ಕೆ ಹೋಗ್ಬಾರ್ದು. ಗಣೇಶನನ್ನು ಯಾರೆಲ್ಲ ಮಲಗುವ ಕೋಣೆಯಲ್ಲಿ ಇಟ್ಕೊಂಡಿರ್ತಾರೋ ಅವರ ಒಂದು ವೈವಾಹಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಾ ಹೋಗುತ್ತೆ. ನಾನು ನಿಮಗೆ ಈಗಾಗಲೇ ತಿಳಿಸಿಕೊಟ್ಟಿದ್ದೇನೆ, ಗಣೇಶನ ವಿಗ್ರಹವನ್ನು ಪೂರ್ವ, ಪಶ್ಚಿಮ ಮತ್ತೆ ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು ಅಂತೇಳಿ. ಹಾಗೆಯೇ ಯಾವ ಗಣೇಶನ ವಿಗ್ರಹವನ್ನು ಮನೆಯಲ್ಲಿ ಇಡಲೇಬಾರದು ಅನ್ನೋದಾದ್ರೆ, ಆ ನೃತ್ಯ ಮಾಡುವಂಥದ್ದು, ಅಂದ್ರೆ ಡ್ಯಾನ್ಸ್ ಮಾಡ್ತಿರುವಂಥ ಗಣೇಶನ ನಾವು ಮನೇಲಿ ಇಟ್ಕೊಳ್ಬಾರ್ದು. ಅದು ಆಮೇಲೆ ಅದ್ರ ಜೊತೆಲಿ ನೀವು ಯಾರಿಗಾದ್ರೂ ಗಿಫ್ಟ್ ಕೊಡೋದಾದ್ರೆ ಅದನ್ನೂ ಸಹ ನೀವು ಗಿಫ್ಟ್ ಆಗಿ ಕೊಡೋದಕ್ಕೆ ಹೋಗಬೇಡಿ. ಆ ರೀತಿ ನೀವು ಮಾಡಿದಾಗ ಮನೇಲಿ ತುಂಬಾನೇ ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲೂ ಕೂಡ ಕಲಹಗಳು ಹೆಚ್ಚಾಗುತ್ತೆ. ಹಾಗೆಯೇ ನೀವು ಯಾರಿಗೆ ಗಿಫ್ಟ್ ಕೊಟ್ಟಿರ್ತೀರೋ ಅವರ ಜೀವನದಲ್ಲೂ ಕೂಡ ಒಂದು ಕಲಹಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದರೆ ನಾವು ಮನೆಯಲ್ಲಿ ಯಾವ ರೀತಿಯ ಗಣೇಶನ ವಿಗ್ರಹವನ್ನು ಇಡಬೇಕು ಅನ್ನೋದಾದ್ರೆ, ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಕುತ್ಕೊಂಡಿರ್ಬೇಕು ಗಣೇಶ. ವಿಗ್ರಹ ನೀವು ತೆಗೆದುಕೊಳ್ಳೋದಾದ್ರೆ ಆದಷ್ಟು ಮುಷ್ಟಿಯ ಒಳಗೆ ಇರುವಂತ ಪುಟ್ಟದಾದ ಗಣೇಶನನ್ನು ನೀವು ತೆಗೆದುಕೊಳ್ಳಿ. ಅದ್ರ ಜೊತೆಲಿ ಸೊಂಡಿಲು ಎಡಭಾಗದಲ್ಲಿ ಬಂದಿರುವಂತೆ ನೀವು ನೋಡ್ಕೊಂಡಿರುವಂತೆ ನೀವು ತೆಗೆದುಕೋಬೇಕಾಗುತ್ತೆ. ಬಲಭಾಗದಲ್ಲಿ ಬಂದಿರುವ ಗಣೇಶನನ್ನು ಆದಷ್ಟು ವ್ಯವಹಾರದ ಸ್ಥಳಗಳಲ್ಲಿ ಇಟ್ಕೋಬೇಕಾಗುತ್ತೆ. ಅಂದ್ರೆ ನಿಮಗೆ ಸರಳವಾಗಿ ಹೇಳ್ಬೇಕು ಅಂತಂದ್ರೆ, ಗಣೇಶನ ವಿಗ್ರಹವನ್ನು ಅದರ ಸೊಂಡಿಲು ಎಡಭಾಗದಲ್ಲಿರಬೇಕು ಮನೇಲಿ ಇಟ್ಕೊಳ್ಳೋದಾದ್ರೆ. ನೀವು ಬಿಸ್ನೆಸ್ ಪರ್ಪಸ್ಗೆ ಯೂಸ್ ಮಾಡೋದಾದ್ರೆ, ಅಂದ್ರೆ ಅಂಗಡಿಗಳಲ್ಲಿ ವ್ಯವಹಾರವಾಗಿ ನೀವು ಇಟ್ಕೊಳ್ಳೋದಾದ್ರೆ ಬಲಭಾಗದಲ್ಲಿ ಬರುವಂತೆ ಇಡ್ ಇಟ್ಕೊಂಡು ಪೂಜೆ ಮಾಡ್ಕೋಬಹುದು. ಹಾಗೇನೆ ನೀವು ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕಾದ್ರೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಆದಷ್ಟು ಒಂದು ಕುಳಿತುಕೊಂಡಿರುವಂಥ ಗಣೇಶನನ್ನು, ಪುಟ್ಟದಾದ ಗಣೇಶನನ್ನು ನೀವು ಅವ್ರಿಗೆ ಗಿಫ್ಟ್ ಆಗಿ ಕೊಡ್ಬೋದು. ಹಾಗೆ ನಿಮಗೆ ಈಗಾಗಲೇ ನಾನು ತಿಳಿಸಿಕೊಟ್ಟಿದ್ದೇನೆ, ಬಿಳಿ ಎಕ್ಕದ ಬೇರುವಿನಿಂದ ತಯಾರಿ ಮಾಡಿರುವಂಥ ಗಣೇಶನನ್ನು ನೀವು ಮನೇಲಿ ಇಟ್ಕೊಳ್ಳೋದ್ರಿಂದ ಮನೇಲಿ ಯಾವಾಗಲೂ ಕೂಡ ಒಂದು ಸುಖ ಶಾಂತಿ ಇರುತ್ತೆ. ಆದಷ್ಟು ನೀವು ಮಕ್ಕಳ ಸ್ಟಡಿ ರೂಮಲ್ಲಿ ಏನಿರುತ್ತೋ ಅಲ್ಲಿ ನೀವು ಆ ಸ್ಟಡಿ ಟೇಬಲ್ ಮೇಲೆ ಇಡಿ. ದಿನನಿತ್ಯ ಮಕ್ಕಳು ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಅವರು ಓದೋದ್ರಿಂದ ಅವರಲ್ಲಿ ಒಂದು ಮೆಮೊರಿ ಪವರ್ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಮನೆಯಲ್ಲೂ ಕೂಡ ಒಂದು ಶಾಂತಿ ಹೆಚ್ಚಾಗ್ತಾ ಹೋಗುತ್ತೆ.
ಹಾಗೆಯೇ ನೀವು ದೇವರ ಮನೆಯಲ್ಲಿ ಗಣೇಶನ ವಿಗ್ರಹ ಇಡಬೇಕು ಅಂತಂದ್ರೆ ಪಂಚಲೋಹ ಅಥವಾ ಬೆಳ್ಳಿಯ ವಿಗ್ರಹವನ್ನು ಇಟ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಈಗೆಲ್ಲ ಜರ್ಮನ್ ಸಿಲ್ವರ್ ಆ ಥರ ಎಲ್ಲ ಬರ್ತಾ ಇರುತ್ತೆ, ಆ ರೀತಿ ಎಲ್ಲ ತೆಗೆದುಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಪಂಚಲೋಹ ಇಲ್ಲ ಅಂತಂದ್ರೆ ಬೆಳ್ಳಿಯದನ್ನೇ ತೆಗೆದುಕೊಳ್ಳಿ. ಆಮೇಲೆ ತುಂಬಾ ಮನೆಗಳಲ್ಲಿ ವುಡ್ಡಲ್ಲಿ ಮಾಡಿರುವಂಥದ್ದು ಅಂದ್ರೆ ಬೇವಿನ ಮರದ್ದು ಗಣೇಶನೆಲ್ಲ ಇಟ್ಕೊಂಡಿರ್ತಾರೆ. ಅದನ್ನ ನೀವು ಏನ್ ಮಾಡ್ಬೋದು ಅಂತಂದ್ರೆ ಮುಖ್ಯ ದ್ವಾರದಲ್ಲಿ ಇಡ್ಬೋದು. ಅಂದ್ರೆ ನೀವು ಹೊರಗಿಂದ ಒಳಗೆ ಬರ್ಬೇಕಾದ್ರೆ ಗಣೇಶನಿಗೆ ನಮಸ್ಕಾರ ಮಾಡ್ಕೊಂಡು ಬರೋ ಥರ ನೀವು ಇಡ್ಬೋದು, ಅದು ಕೂಡ ತುಂಬಾನೇ ಒಳ್ಳೇದು. ನೋಡಿದ್ರಲ್ಲ ಫ್ರೆಂಡ್ಸ್, ಗಣೇಶನನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ರೀತಿ ಗಣೇಶನ ತೆಗೆದುಕೋಬೇಕು, ಹಾಗೇನೆ ಯಾವ ರೀತಿ ಗಣೇಶನನ್ನು ನೀವು ಗಿಫ್ಟ್ ಆಗಿ ಕೊಡಬೇಕು, ಹೀಗೆ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ತುಂಬ ಜನಕ್ಕೆ ಇಷ್ಟ ಆಗೇ ಆಗಿರುತ್ತೆ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಪಟ್ ಪಕ್ಕದಲ್ಲೇ ಒಂದು ಬೆಲ್ ಬಟನ್ ಇರುತ್ತೆ ಫ್ರೆಂಡ್ಸ್, ನೀವು ಅದನ್ನು ಪ್ರೆಸ್ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ನಾನು ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಅದು ತಕ್ಷಣ ನೋಟಿಫಿಕೇಶನ್ ಬರುತ್ತೆ.